ಗಾಡ್ ಆಫ್ ಆಲ್ ಮಾಸಸ್ ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ. ಅದು ಯಾರು ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Bhairathi Rangal official teaser release ಆಗಿದೆ. ಹಾಗೆ ನಮ್ಮ ಸ್ಯಾಂಡಲ್ವುಡ್ನ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವ್ರಿಗೆ ನಮ್ಮ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ನಿಮ್ಮ ಈ ಎನರ್ಜಿ ಇನ್ನಷ್ಟು ಜಾಸ್ತಿ ಆಗಲಿ. ಈಗ ಟೀಸರ್ ಕಡೆ ಬರೋಣ. ಇದು ಮಫ್ತಿಯ ಪ್ರೀಕ್ವೆಲ್. ಹಾಗೆ ಭೈರತಿ ರಣಗಲ್ ಕತೆನ ಇಲ್ಲಿ ಮುಂದುವರಿಸ್ತಾರೆ. ಅಂದ್ರೆ ಹಿಂದೆ ಏನಾಗಿತ್ತು ಅಂತ. ನನಗೆ ಟೀಸರ್ ನೋಡಿ ಇಷ್ಟ ಆಗಿದ್ದು ಆ slow motion cuts, camera works and V effects. ಜೊತೆಗೆ ಟೀಸರ್ನ ಪ್ರೆಸೆಂಟ್ ಮಾಡಿರೋ ರೀತಿ ಔಟ್ ಸ್ಟ್ಯಾಂಡಿಂಗ್ ಅಂತಾನೆ ಹೇಳ್ಬೋದು. ಇನ್ನ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದು ರವಿ ಬಸ್ರೂರವರು ಮಾಡಿರೋ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತ. ನಾವು ಮಫ್ತಿಲಿ ನೋಡಿದ್ವಿ ಆ ಬ್ಯಾಕ್ ಗ್ರೌಂಡ್ ಎಂಟ್ರಿ, ಇದರಲ್ಲೂ ಕೂಡ ಅದೇ ರೀತಿ ಇದೆ. ಅದೇ ಕಪ್ಪು ಪಂಚೆ, ಕಪ್ಪು ಶರ್ಟು, ಆ ಕಣ್ಣು ಎಲ್ಲ ಸೇಮ್ ಟು ಸೇಮ್. ಈ ಸಿನಿಮಾ ಪ್ರೀಕ್ವೆಲ್ ಆಗಿರೋದ್ರಿಂದ ನಮ್ಮ ಶಿವಣ್ಣ ಎರಡು ಲುಕ್ ಅಲ್ಲಿ ಬರ್ತಾರೆ. ಒಂದು ಲಾಯರ್ ಲುಕ್, ಇನ್ನೊಂದು ಮಾಸ್ ಲುಕ್. ಎರಡು ಕೂಡ ಚೆನ್ನಾಗಿತ್ತು. ಅದನ್ನ ಟೀಸರ್ ಅಲ್ಲೂ ಕೂಡ ತೋರಿಸಿದ್ದಾರೆ. ಇನ್ನ ಟೀಸರ್ನ ಹೈಲೈಟ್ ಆ ಒಂದು ಡೈಲಾಗ್.
ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಈ ರೀತಿ ಡೈಲಾಗ್ಸ್ಗಳು ಸಿನಿಮಾದಲ್ಲಿ ಜಾಸ್ತಿ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿಲ್ಲ, ಆದರೆ ಯಾವ ಮಂತ್ ರಿಲೀಸ್ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇದೇ ಸೆಪ್ಟೆಂಬರ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ನೋಡೋಣ ಯಾವ ಡೇಟಲ್ಲಿ ಬರ್ತಾರೆ ಅಂತ. ಓವರ್ ಆಲ್ ಟೀಸರ್ನ ನೋಡಿದ್ರೆ ನರ್ತನ್ ಅವರು ಕತೆಗೆ ಏನ್ ಬೇಕು ಅದನ್ನ ರಿಚ್ ಆಗಿ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇದಿಷ್ಟಾಗಿತ್ತು ಇವತ್ತಿನ ಈ ಟೀಸರ್ ರಿವ್ಯೂ. ನಿಮಗೆ ಈ ರಿವ್ಯೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೊಂದು ಕಂಟೆಂಟ್ ಜೊತೆಗೆ ಸಿಗೋಣ.